Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಮತ್ತೆ ತಮ್ಮನ್ನು ಭಕ್ತಿ ಮಾರ್ಗದೆಡೆಗೆ ಕರೆದೊಯ್ಯಲು ಬಯಸಿದ್ದೇನೆ. ಯಾಕಂದರೆ ಇದು ನಿಜಕ್ಕೂ ಕೂಡ ನಮ್ಮ ರಾಜ್ಯದಲ್ಲಿಯೇ ಆಗಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರದ ಒಂದು ಪರಿಚಯ ಹಾಗೂ ನಿಜಕ್ಕೂ ಕೂಡ ಇದು ನಮ್ಮ ರಾಜ್ಯದಲ್ಲಿಯೇ ಅಂತಲೇ ನಾನು ಯಾಕೆ ಹೇಳ್ತೇನೆ ಅಂತಂದರೆ, ಸೊಲ್ಲಾಪುರವು ಕೂಡ ಕರ್ನಾಟಕ ರಾಜ್ಯದಲ್ಲಿಯೇ ಇತ್ತು ಹಾಗೂ ಅಲ್ಲಿ ಸಾಕಷ್ಟು ಜನ ಕನ್ನಡಿಗರು ಕೂಡ ನೆಲೆಸಿರ್ತಕ್ಕಂಥ ಒಂದು ಪ್ರದೇಶ. ಹೀಗಾಗಿ ಬೆಳಗಾವಿಯಿಂದ ಸುಮಾರು 100-120 ಕಿಲೋಮೀಟರ್ ಅಂತರದಲ್ಲಿರುವ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ, ಈಗಿನ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯಲ್ಲಿ ಹಾಗೂ ಪಂಡರಪುರದಲ್ಲಿ ನೆಲೆಸಿರ್ತಕ್ಕಂಥ ಪಂಡರಿನಾಥನ ಒಂದು ಪವಿತ್ರ ಕ್ಷೇತ್ರ ಪಂಡರಾಪುರ. ಈ ಪಂಡರಾಪುರದಲ್ಲಿ ವಿಷ್ಣುವಿನ ದಶಾವತಾರಿಯಾದ ವಿಷ್ಣುವಿನ ಅವತಾರವೇ ವಿಠ್ಠಲನಾಗಿ ನೆಲೆಸಿರ್ತಕ್ಕಂಥ ಒಂದು ಕ್ಷೇತ್ರ ಅಂತಲೇ ಹೇಳ್ಬೋದು. ಯಾಕಂದ್ರೆ ಈ ವಿಠ್ಠಲನ ಸದ್ಭಕ್ತರು ಕರ್ನಾಟಕ, ಆಂಧ್ರ ಪ್ರದೇಶ ಹಾಗೂ ಮಹಾರಾಷ್ಟ್ರದಲ್ಲಿ ಕೋಟ್ಯಾಂತರ ಜನ ಅವನ ಭಕ್ತರಿದ್ದಾರೆ. ಹಾಗೂ ಅವರು ವರ್ಷದಲ್ಲಿ, ಪ್ರತಿ ವರ್ಷದಲ್ಲಿ 2 ಸಲ, ಅಂದರೆ ಆಷಾಢ ಏಕಾದಶಿ ಮತ್ತು ಕಾರ್ತಿಕ ಮಾಸದಲ್ಲಿ ಪಂಡರಿನಾಥನ, ಪಂಡರಪುರದ ವಿಠ್ಠಲನ ದರ್ಶನ ಪಡೀಲಿಕ್ಕೆ ಕಾಲ್ನಡಿಗೆ ಮುಖಾಂತರ, ಅಂದರೆ ಪಾದಯಾತ್ರೆಯ ಮುಖಾಂತರ ಅವರು ಹೋಗ್ತಾರೆ. ಅವರನ್ನು ನಾವು ವಾರ್ಕಾರಿಗಳಂತೇಳಿ ಕರಿತೀವಿ. ಹೀಗಿರುವಾಗ ಆ ವಾರ್ಕಾರಿಗಳಂತಂದರೆ, ಮರಾಠಿಯಲ್ಲಿ ವಾರ್ಕಾರಿ ಅಂತಂದರೆ ಕನ್ನಡದಲ್ಲಿ ಪದೇ ಪದೇ ಅವರು ಕಾಲ್ನಡಿಗೆಯಿಂದ ದೇವರಿಗೆ ನಡೆದುಕೊಳ್ಳುವರು ಅನ್ನುವಂಥ ಒಂದು ಅರ್ಥ. ಹೀಗಿರುವಾಗ ಅಲ್ಲಿ ಒಬ್ಬ, ಅಂದರೆ ನಾನು ಇನ್ನು ಆ ಒಂದು ಪುಣ್ಯಕ್ಷೇತ್ರಕ್ಕೆ, ಈ ಒಂದು ಪುಣ್ಯಕ್ಷೇತ್ರ ಆಗಬೇಕಾದ್ರೆ ಅದಕ್ಕೂ ಒಂದು ಕಾರಣ ಇದೆ. ಆ ಕಾರಣವನ್ನು ಹಾಗೂ ಅಲ್ಲಿ ನಡೆದಿರ್ತಕ್ಕಂಥ ಪವಾಡವನ್ನು ಕೂಡ ಈ ಸಂದರ್ಭದಲ್ಲಿ ನಾನು kannadiga channel YTಯ ಸಮಸ್ತ ವೀಕ್ಷಕರಿಗೆ ತಲುಪಿಸಲಿಕ್ಕೆ ಹೆಮ್ಮೆ ಪಡ್ತೀನಿ. ಪಂಡರಪುರದಲ್ಲಿ ನೆಲೆಸಿರ್ತಕ್ಕಂಥ ಕೃಷ್ಣನ ಅವತಾರವೇ ಆಗಿರ್ತಕ್ಕಂಥ, ಶ್ರೀರಾಮನ ಅವತಾರವೇ ಆಗಿರ್ತಕ್ಕಂಥ ಪಂಡರಪುರದ ವಿಠ್ಠಲನ ಒಂದು ಸನ್ನಿಧಾನ ಶ್ರೇಷ್ಠವಾದಂಥ ಪುಣ್ಯಕ್ಷೇತ್ರ. ಇದು ನಿಜಕ್ಕೂ ಕೂಡ ನಮಗೆಲ್ಲರಿಗೂ ಕೂಡ ಹೆಮ್ಮೆ ತರ್ತಕ್ಕಂಥ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ನಿಜವಾದ ಪವಾಡವನ್ನು ಈ ಸಂದರ್ಭದಲ್ಲಿ ನಾನು ನನ್ನ kannadiga channel YTಯ ಸಮಸ್ತ ವೀಕ್ಷಕರಿಗೆ ತಲುಪಿಸಲಿಕ್ಕೆ ನಾನು ಬಯಸಿದ್ದೇನೆ. ಅದೇನಂತಂದ್ರೆ, ಅಲ್ಲಿ ಪಂಡರಿನಾಥ ಅನ್ನುವಂಥ ಒಬ್ಬ 18 ವರ್ಷದ ಯುವಕ, ಅಂದರೆ ಬಾಲಕ ಅಂತೇಳಿ ಕರಿಬೋದು. ಆ ಬಾಲಕ ಬಾಲ್ಯಾವಸ್ಥೆ ಕಳೆದು ಅವನು 18 ವರ್ಷಕ್ಕೆ ಪಾದಾರ್ಪಣೆ ಮಾಡಿದ್ದ. ಅಲ್ಲಿಯವರೆಗೂ ಕೂಡ ಅವನು ಯಾವುದೇ ಕಾರಣಕ್ಕೂ ಕೂಡ ಅವನು ಯಾವುದೇ ಒಂದು ಜೀವನದ ಒಂದು ಮಾರ್ಗವನ್ನು ಸರಿಯಾದ ರೀತಿಯಲ್ಲಿ ನಡೆಸ್ತಿರಲಿಲ್ಲ. ಜೊತೆಗೆ ಅವನು ಏನೋ ಅಂದ್ರೆ ಒಂದು ಜೀವನ ಅಂದ್ರೇ ಅವನಿಗೆ ಒಂದು ಆಟದ ಒಂದು ಥರ ಆಗಿತ್ತು. ಹೀಗಿರುವಾಗ ಅವನಿಗೆ ತಂದೆ ತಾಯಿಗಳು ವಯಸ್ಸಾದವರಾಗಿದ್ದರು, ವೃದ್ಧ ತಂದೆ ತಾಯಿಗಳಿದ್ದರು. ಅವರ ಒಂದು ಪಾಲನೆಯ ಪೋಷಣೆಯನ್ನು ಮಾಡಲಿಕ್ಕೆ ಅವನು ಮನಸ್ಸು ಮಾಡಲಿಲ್ಲ. ಹೀಗಿರುವಾಗ ಅಂಥ ವೃದ್ಧ ತಂದೆ ತಾಯಿಯರನ್ನು ನೋಡದೇ ಇರತಕ್ಕಂಥ ಸಾಕಷ್ಟು ಉದಾಹರಣೆಗಳು ನಮ್ಮ ನಿಮ್ಮೆಲ್ಲರ ನಡುವೆ ಈಗಲೂ ಕೂಡ ಇವೆ. ಯಾಕಂದ್ರೆ ಹಡಿದ ತಂದೆ ತಾಯಿಗಳನ್ನು ನಾವು ನಿರ್ಲಕ್ಷ್ಯ ಮಾಡಿದರೆ ದೇವರನ್ನೇ ನಿರ್ಲಕ್ಷ್ಯ ಮಾಡಿದಂತೆ. ದೇವರು ನಿಜಕ್ಕೂ ಕೂಡ ತಂದೆ ತಾಯಿಯ ಒಂದು ಅವತಾರದಲ್ಲಿಯೇ ಇರ್ತಾನೆ ಅನ್ನೋದಕ್ಕೆ ಈ ಒಂದು ಕಥಾನಕವೇ ಸಾಕ್ಷಿ ಅಂತೇಳಿ ನಾನು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿದ್ದೇನೆ ಸ್ನೇಹಿತರೆ. ಜೊತೆಗೆ ಈ ಪುಂಡರೀಕನು ಏನೋ ಒಂಥರ ಹುಡುಗಾಟದ ಜೀವನವನ್ನು ಮಾಡ್ತಾ ಮಾಡ್ತಾ ಇರುವಾಗ ಅವನು ವೃದ್ಧ ತಂದೆ ತಾಯಿಯರನ್ನು ನಿರ್ಲಕ್ಷ್ಯ ಮಾಡುತ್ತಿರುವಾಗ ಅವನಿಗೆ ಕಾಶಿ ಯಾತ್ರೆಯನ್ನು ಮಾಡಬೇಕಾದಂಥ ಒಂದು ಮನಸ್ಸು ಬರ್ತೈತಿ. ಕಾಶಿ ಯಾತ್ರೆ ಕಾಶಿ ಯಾತ್ರೆ ಮಾಡಬೇಕಾದ್ರೆ ಈಗಿನ ಹಾಗೆ ಆವಾಗ ವಾಹನ ಸೌಕರ್ಯವಿರಲಿಲ್ಲ, ರೈಲು ಸಂಚಾರ ವ್ಯವಸ್ಥೆ ಇರಲಿಲ್ಲ. ಆಗ ಎಲ್ಲೇ ಹೋಗಬೇಕಾದ್ರೂ ಅವರು ಕಾಲ್ನಡಿಗೆ ಮುಖಾಂತರನೇ ತೆರಳಬೇಕಾಗಿರ್ತಿತ್ತು, ಅವರು ಆ ಒಂದು ದೇವಸ್ಥಾನವನ್ನು ತಲುಪಬೇಕಾಗಿರ್ತಿತ್ತು. ಹೀಗಿರುವಾಗ ಅವನು ಕಾಶಿ ಯಾತ್ರೆಗೆ ಹೊರಟು ನಿಲ್ತಾನೆ. ಹೋತಾ ಹೋತ ಹೋತಾ ದಣಿವಾಗ್ತೈತಿ, ಕೈಕಾಲುಗಳು ನೋವು ಬರ್ತಾವ, ಹೊಟ್ಟೆ ಹಸಿವಾಗ್ತೈತಿ, ನೀರಡಿಕೆ ಆಗ್ತೈತಿ. ಹಾಗಿರುವಾಗ ಅವನು ಒಂದು ಅರಣ್ಯದತ್ತ ನಡೆದು ಹೋಗ್ತಿರುವಾಗ ಆ ಅರಣ್ಯದಲ್ಲಿಯೇ ನೆಲೆಸಿರ್ತಕ್ಕಂಥ ಒಂದು ಕುಟೀರ, ಆ ಕುಟೀರ ಕಾಣಿಸ್ತೈತಿ. ಆ ಕುಟೀರಕ್ಕೆ ಹೋಗಿ ನಾನು ಒಂದು ಸ್ವಲ್ಪ ನೀರು ಕುಡಿಬೇಕು, ಅಲ್ಲಿ ಏನಾದರೂ ಆಹಾರ ಸಿಕ್ಕರೆ ತಿನ್ನಬೇಕು ಅನ್ನುವಂಥ ಒಂದು ಆಸೆಯಿಂದ ಆ ಕುಟೀರಕ್ಕೆ ಹೋದಾಗ ಆ ಕುಟೀರದಲ್ಲಿ, ಆ ಆಶ್ರಮದಲ್ಲಿ ಕುಕ್ಕುಟ ಮಹರ್ಷಿಗಳು ಇದ್ದರು. ಕುಕ್ಕುಟ ಮಹರ್ಷಿಗಳು ವಯಸ್ಸಾಗಿತ್ತು, ಅವರಿಗೂ ಕೂಡ ವಯಸ್ಸಾಗಿತ್ತು. ಹಾಗಿದ್ದರೂ ಕೂಡ ಅವರು ತನ್ನ ತಂದೆ ತಾಯಿಗಳು ಮುಪ್ಪಾವಸ್ಥೆಯಲ್ಲಿರ್ತಕ್ಕಂಥ ತಂದೆ ತಾಯಿಗಳ ಒಂದು ಸೇವೆಯನ್ನು ಮಾಡ್ತಾ ಕಾಲ ಕಳೀತಾ ಇದ್ದರು. ಜೊತೆಗೆ ಈ ಬಾಲಕ ಅಂದರೆ ಇವನು ಪಂಡರೀನಾಥ ಅನ್ನುವಂಥ ಈ ಬಾಲಕ ಆ ಒಂದು ಆಶ್ರಮಕ್ಕೆ ಹೋದಾಗ ಇವನನ್ನು ಅವರು ಬರಮಾಡಿಕೊಂಡು ಉಪಚರಿಸಿ ಊಟ, ಆಹಾರ ಹಾಗೂ ನೀರನ್ನು ಕೊಟ್ಟು ಇವನಿಗೆ ಇರಲಿಕ್ಕೆ ಕೂಡ ಒಂದು ವ್ಯವಸ್ಥೆಯನ್ನು ಮಾಡಿದರು. ಹೀಗಿರುವಾಗ ನೀವು ಇಂಥ ಒಬ್ಬ ಮಹರ್ಷಿ ಇದ್ದರೂ ಕೂಡ ನೀವು ಈ ವೃದ್ಧ ಅಜ್ಜ ಅಜ್ಜಿಯರನ್ನು, ಮುದುಕ ಮುದುಕಿಯರನ್ನು ಯಾಕೆ ನೀವು ಈ ರೀತಿಯಾಗಿ ನೀವು ಜೋಪಾನ ಮಾಡ್ತೀರಿ ಅನ್ನುವಂಥ ಮಾತನ್ನು ಕೇಳಿದಾಗ, ಇಲ್ಲಪ್ಪ, ಇವರು ನನ್ನ ಹಡೆದ ತಂದೆ ತಾಯಿಗಳು, ಇವರು ನನಗೆ ಜನ್ಮ ನೀಡಿದಂಥ ದೇವತಾ ಪುರುಷರು, ಇವರನ್ನು ನಾನು ಜೋಪಾನ ಮಾಡದೇ ಇದ್ದರೆ ನನಗೆ ಮೋಕ್ಷ ಸಿಗೋದಿಲ್ಲ, ದೇವರನ್ನ ಸಾನ್ನಿಧ್ಯಕ್ಕೆ ಹೋಗಲಿಕ್ಕೆ ನಾನು ಅರ್ಹನಲ್ಲ, ಈ ಭೂಲೋಕದಲ್ಲಿ ಜನಿಸಿದ್ದಕ್ಕೂ ಕೂಡ ವ್ಯರ್ಥ ಆಗ್ತೈತಿ ಅನ್ನುವಂಥ ಉದ್ದೇಶದಿಂದ ನಿಜವಾಗಿ ನನಗೆ ಯಾವ ದೇವರನ್ನೂ ಗೊತ್ತಿಲ್ಲ, ಇವರೇ ನನ್ನ ನಿಜವಾದ ದೇವರು ಅನ್ನುವಂಥ ಒಂದು ಮಾತನ್ನು ಹೇಳಿದಾಗ ಇವನಿಗೂ ಕೂಡ ಆಶ್ಚರ್ಯವಾಗ್ತೈತಿ. ಜೊತೆಗೆ ಆ ಒಂದು ಆಶ್ರಮಕ್ಕೆ ಗಂಗಾ ಹಾಗೂ ಸರಸ್ವತಿ ಹಾಗೂ ಇನ್ನೊಬ್ಬರು ಆ ದೇವತೆಗಳು, ಗಂಗಾ ಸರಸ್ವತಿ ಹಾಗೂ ಇನ್ನೊಬ್ಬರು ದೇವತೆ ಅವರು ಬಂದು ಈ ತಪೋ ಭೂಮಿಯಲ್ಲಿರ್ತಕ್ಕಂಥ ಆಶ್ರಮದಲ್ಲಿ ಬಂದು ಅವರು ಸೇವೆ ಸಲ್ಲಿಸಿ ಹೋಗ್ತಾಯಿದ್ರು. ಹೀಗಿರುವಾಗ ಅವರನ್ನೇ ಈ ಒಂದು ಪಂಡರಿನಾಥ ಕೇಳಿದ, ಇಲ್ಲ ನೀವು ದೇವಾನು ದೇವತೆಗಳು, ಇಲ್ಲಿ ಬಂದು ಈ ಆಶ್ರಮದಲ್ಲಿ ಯಾಕೆ ನೀವು ನಿಮ್ಮ ಸೇವೆಯನ್ನು ಸಲ್ಲಿಸ್ತೀರಿ ಅಂತಂದರೆ, ಇಂಥ ಒಬ್ಬ ಶ್ರೇಷ್ಠ ತಂದೆ ತಾಯಿಗಳನ್ನು ನೋಡ್ತಿರ್ತಕ್ಕಂಥ ವ್ಯಕ್ತಿಯ ಸೇವೆಯನ್ನು ಮಾಡಿದರೆ ನಮಗೆ ಇನ್ನೂ ಹೆಚ್ಚಿನ ಒಂದು ದೇವರ ಕೃಪಾಶೀರ್ವಾದ ಆಗಬಹುದು ಆಗುತ್ತೆ ಅನ್ನುವಂಥ ಒಂದು ಸಂಕಲ್ಪದಿಂದ ನಾವು ಈ ಒಂದು ಕುಟೀರಕ್ಕೆ ಬಂದು ನಾವು ಸೇವೆ ಸಲ್ಲಿಸ್ತಾ ಇದ್ದೀವಿ ಅಂತ ಹೇಳಿದಾಗ ಇವನಿಗೆ ಆವಾಗ ಮನಸ್ಸು ಪರಿವರ್ತನೆ ಆಗ್ತೈತಿ. ಪರಿವರ್ತನೆಯಾಗಿ ಅಲ್ಲಿಗೆ ಮತ್ತು ಕಾಶಿಗೆ ಹೋಗುವಂಥ ಒಂದು ಪ್ರಯತ್ನವನ್ನು ಕೈ ಬಿಟ್ಟು ಮರಳಿ ತನ್ನ ಊರಿಗೆ ಬರಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಬಂದಾಗ ಅವನು ತನ್ನ ತಂದೆ ತಾಯಿಗಳನ್ನು ಬಿಟ್ಟು ಬಿಡದೆ ಜೋಪಾನ ಮಾಡಲಿಕ್ಕೆ ಅವನು ನಿಂತ್ಕೋತಾನೆ. ಹೀಗಿರುವಾಗ ಇವನು ತಂದೆ ತಾಯಿಗಳ ಒಂದು ಸೇವೆಯಲ್ಲಿ ತೊಡಗಿರ್ತಕ್ಕಂಥದ್ದನ್ನು ದೇವರು ತಿಳಿದುಕೊಂಡು ಪಂಡರಪುರದ ವಿಠ್ಠಲನು ತಿಳಿದುಕೊಂಡು ಇವರ ಮನೆಗೆ ಬಂದು ಇವನಿಗೆ ದರ್ಶನ ಕೊಡಲಿಕ್ಕೆ ಅವನು ಇಚ್ಛೆ ವ್ಯಕ್ತಪಡಿಸಿ ಇವನ ಮನೆಗೆ ಬಂದಾಗ ಆ ಒಂದು ಸಮಯದಲ್ಲಿ ಇವನು ತನ್ನ ತಂದೆ ತಾಯಿಗಳ ಆರೈಕೆಯಲ್ಲಿ ತೊಡಗಿರ್ತಾನೆ, ಅವರ ಒಂದು ಸೇವೆಯಲ್ಲಿ ತೊಡಗಿರ್ತಾನೆ. ಬಂದಾಗ ನಾನು ಪಂಡರಪುರದ ವಿಠ್ಠಲ ಬಂದಿದ್ದೀನಿ ಅಂತೇಳಿ ಹೇಳ್ತಾನೆ ಅವನು. ಹೇಳಿದಾಗ, ಇಲ್ಲ, ನಿನಗೆ ನಾನು ಭೇಟಿ ಆಗಲಿಕ್ಕೆ ಸದ್ಯ ಆಗೋದಿಲ್ಲ, ಯಾಕಂದರೆ ನನ್ನ ತಂದೆ ತಾಯಿಗಳ ಸೇವೆಯಲ್ಲಿ ತೊಡಗಿದ್ದೇನೆ, ಅವರ ಉಪಚಾರದಲ್ಲಿ ತೊಡಗಿದ್ದೇನೆ, ಅವರ ಉಪಚಾರ ಮುಗಿದ ಮೇಲೆ ಬಂದು ನಿನಗೆ ನಾನು ಭೇಟಿ ಆಗ್ತೀನಿ ಅಂತೇಳಿ ಪಂಡರಿನಾಥ ವಿಠ್ಠಲನಿಗೆ ಹೇಳಿದಾಗ ಅವನು ಮತ್ತೇನು ಮಾಡ್ದೇನೆ ಹಾಗೆ ನಿಂತಾಗ ಈ ಪಂಡರಿನಾಥನು ಒಂದು ಇಟ್ಟಿಗೆಯನ್ನು ಅವನಿಗೆ ತೂರಿ ಒಗೆತಾನೆ. ಈ ಇಟ್ಟಿಗೆಯ ಮೇಲೆ ನೀನು ನಿಲ್ಲು, ವಿಶ್ರಮಿಸಿಕೋ, ನನ್ನ ತಂದೆ ತಾಯಿಗಳ ಸೇವೆ ಆದಮೇಲೆ ಬಂದು ನಿನ್ನನ್ನು ನಾನು ಭೇಟಿ ಆಗ್ತೀನಿ ಅಂತ ಕೇಳಿದಾಗ ಅವನು ಅದೇ ಇಟ್ಟಿಗೆಯ ಮೇಲೆ ನಿಂತು ಎರಡು ಕೈಗಳನ್ನು ಸೊಂಟಕ್ಕೆ ಕಟ್ಟಿ ಸೊಂಟದ ಮೇಲೆ ಇಟ್ಟು ವಿಶ್ರಮಿಸಿಕೊಳ್ಳಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಜೊತೆಗೆ ಆಮೇಲೆ ಇವನು ತನ್ನ ತಂದೆ ತಾಯಿಗಳ ಸೇವೆಯನ್ನು ಮುಗಿಸಿ ಆ ಹೋಗಿ ಪಂಡರಿನಾಥ ಅಂದರೆ ವಿಠ್ಠಲನ ಒಂದು ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕೆನ್ನುವಂಥ ಉದ್ದೇಶದಿಂದ, ಇಲ್ಲ ನಾನು ಹೀಗೆ ಇಂಥ ಒಂದು ಪರಿಸ್ಥಿತಿಯಲ್ಲಿದ್ದೆ, ಆವಾಗ ನಾನು ನಿನ್ನ ಕಡೆಗೆ ಬರಲಿಕ್ಕೆ ಆಗಲಿಲ್ಲ ಅನ್ನುವಂಥ ಮಾತನ್ನು ಹೇಳಿದಾಗ, ಇಲ್ಲ, ತಂದೆ ತಾಯಿಗಳ ಸೇವೆ ಯಾರು ಮಾಡ್ತಾರಲ್ಲ ಅವರ ಜೊತೆಗೆ ನಾನು ಇರ್ತೀನಿ, ನಿಜಕ್ಕೂ ಕೂಡ ನಿನ್ನ ಸೇವೆಯನ್ನು ನಿನ್ನ ತಂದೆ ತಾಯಿಗಳ ಒಂದು ಪವಿತ್ರವಾದಂಥ ಕೆಲಸ ಕಾರ್ಯಗಳಲ್ಲಿ ನಿನ್ನನ್ನು ನೀನು ತೊಡಗಿಸಿಕೊಂಡಿರುವುದನ್ನು ನಾನು ನೋಡಿದಾಗ ನಿಜಕ್ಕೂ ಕೂಡ ನೀನು ಧನ್ಯ ಅನ್ನುವಂಥ ಮಾತನ್ನು ಹೇಳಿದ. ನಿನಗೆ ಏನು ಬೇಕು ಕೇಳು ಅಂತ ಕೇಳಿದಾಗ, ಇಲ್ಲ, ನೀನು ಇದೇ ಮನೆಯಲ್ಲಿ ಇದೇ ರೀತಿಯಲ್ಲಿ ನೀನು ಇಟ್ಟಿಗೆಯ ಮೇಲೆ ನಿನ್ನ ಎರಡು ಕೈಗಳನ್ನು ಸೊಂಟದ ಮೇಲೆ ಇಟ್ಟು ನಿನ್ನ ದರ್ಶನಕ್ಕೆ ಬರ್ತಕ್ಕಂಥ ಎಲ್ಲ ಭಕ್ತರನ್ನು ನೀನು ಕರುಣಿಸು, ಅವರಿಗೆ ಆಶೀರ್ವದಿಸು ಅನ್ನುವಂಥ ಒಂದು ಮಾತನ್ನು ಆ ಸಂದರ್ಭದಲ್ಲಿ ವಿಠ್ಠಲನಿಗೆ ಹೇಳಿದಾಗ ಆ ವಿಠ್ಠಲನು ತಥಾಸ್ತು ಅಂತ ಅನ್ನುವಂಥ ಮಾತನ್ನು ಕೊಟ್ಟು ಅದೇ ಮನೆಯಲ್ಲಿಯೇ ಅವನು ನಿಂತಿರ್ತಕ್ಕಂಥದ್ದು, ಭಕ್ತರನ್ನು ಉದ್ಧರಿಸ್ತಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಈಗ ಅವನು ಇರ್ತಕ್ಕಂಥ ಪವಿತ್ರವಾದ ಕ್ಷೇತ್ರ, ಪುಣ್ಯ ಕ್ಷೇತ್ರದ ಮಂದಿರವೂ ಕೂಡ ಈ ಒಬ್ಬ ಪಂಡರಿನಾಥನ ಮನೆಯೇ ಆಗಿತ್ತು ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ತಿಳ್ಕೋಬೇಕು. ಯಾಕಂದ್ರೆ ಹೆತ್ತ ತಂದೆಗಳ ತಾಯಿಗಳ ಸೇವೆಯನ್ನು ಯಾರು ಮಾಡ್ತಾರೆ ಅವರು ಯಾವಾಗಲೂ ಕೂಡ ದೇವರ ಕೃಪೆಗೆ ಪಾತ್ರರಾಗ್ತಾರೆ ಅನ್ನೋದಕ್ಕೆ ಈ ಒಂದು ಘಟನೆಯು ಸಾಕ್ಷಿ. ಹೀಗಿರುವಾಗ ಆ ಒಂದು ಪಂಡರಾಪುರದ ವಿಠ್ಠಲನ ಒಂದು ದೇವಸ್ಥಾನದ ಪಕ್ಕದಲ್ಲಿಯೇ ಭೀಮಾ ನದಿಯು ಹರಿದಿದೆ. ಆ ಭೀಮಾ ನದಿಯು ಅರ್ಧ ಚಂದ್ರಾಕೃತಿಯಾಗಿ ಹೋಗ್ತಾ ಇರೋದು ನೋಡಿದಾಗ ನಮಗೆ ಅಲ್ಲಿ ಚಂದ್ರಗುತ್ತಿ ಅಂತೇಳಿ ನಾವು ಅದನ್ನು ಕರಿತೀವಿ, ಚಂದ್ರಗುತ್ತಿ ಅನ್ನುವಂಥದ್ದನ್ನು ಕರಿತೀವಿ. ಆಮೇಲೆ ಅಲ್ಲಿ ಭಕ್ತ ಜ್ಞಾನದೇವನ ಒಂದು ಮೆಟ್ಟಿಲನ್ನು ಕೂಡ ನಾವು ನೋಡ್ಬೋದು. ಮೊದಲನೇ ಮೆಟ್ಟಿಲನ್ನೇ ಭಕ್ತ ಜ್ಞಾನದೇವ. ಒಟ್ಟು 7 ಮೆಟ್ಟಿಲುಗಳಲ್ಲಿ ಭಕ್ತ ಜ್ಞಾನದೇವನ ಒಂದು ಮೆಟ್ಟಿಲನ್ನು ಬಿಟ್ಟು ಉಳಿದ ಮೆಟ್ಟಿಲುಗಳನ್ನು ಹತ್ತಾರೆ. ಯಾಕಂದರೆ ಭಕ್ತ ಜ್ಞಾನದೇವ ಶ್ರೇಷ್ಠ ಭಕ್ತ. ಹೀಗಾಗಿ ಅವನ ಮೆಟ್ಟಿಲಿನ ಮೇಲೆ ಯಾರೂ ಕೂಡ ಪಾದವನ್ನು ಇಟ್ಟು ಮುಂದೆ ದೇವರ ದರ್ಶನಕ್ಕೆ ಹೋಗೋದಿಲ್ಲ. ಈಗಲೂ ಕೂಡ ಆ ಪರಿಪಾಠವು ನಡೆದಿದೆ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮಗೆ ತಿಳಿಸಲಿಕ್ಕೆ ಬಯಸಿದ್ದೇನೆ ಸ್ನೇಹಿತರೆ. ಹಾಗೂ ದಾಸ ಪರಂಪರೆಯಲ್ಲಿ ಅಂದ್ರೆ ದಾಸ ಪರಂಪರೆಯಲ್ಲಿ ಬರ್ತಿರ್ತಕ್ಕಂಥ ಕನಕದಾಸರು ಹಾಗೂ ಪುರಂದರದಾಸರು, ಗೋವಿಂದದಾಸರು, ಇನ್ನು ಸಾಕಷ್ಟು ದಾಸರು ಕೂಡ ಪಂಡರಪುರದ ವಿಠಲನ ಸದ್ಭಕ್ತರಾಗಿದ್ದರು. ಅವನ ಅಭಂಗಗಳನ್ನು ಹಾಗೂ ಭಜನೆಗಳನ್ನು ಅವರು ಬಾಯಿಂದ ಬಾಯಿಗೆ ಅವರು ಜನರಿಗೆ ತಲುಪಿಸಿ ಭಕ್ತಿ ಪರಾಕಾಷ್ಠೆಯನ್ನು ಮೆರೆದಿದ್ರು ಅನ್ನೋದಕ್ಕೆ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಾಧು ಸತ್ಪುರುಷರೇ ಸಾಕ್ಷಿ. ಹೀಗಿರುವಾಗ ಈ ಒಂದು ಪುಣ್ಯಕ್ಷೇತ್ರ ವರ್ಷದಲ್ಲಿ ಎರಡು ಸಲ, ಒಂದು ವರ್ಷದಲ್ಲಿ ಎರಡು ಸಲ ಕೋಟ್ಯಾಂತರ ಜನ ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ಆಂಧ್ರ ಪ್ರದೇಶಗಳಿಂದ ಕೋಟ್ಯಾಂತರ ಜನ ಬಂದು ತಮ್ಮ ಕಾಲ್ನಡಿಗೆಯಿಂದ ಬಂದು ಪಾದಯಾತ್ರೆಗಳ ಮೂಲಕ ಬಂದು ವಾರಕಾರಿಗಳಾಗಿ ಬಂದು ದೇವರ ದರ್ಶನವನ್ನು ಪಡಿತಿರೋದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಯಾಕಂದರೆ ವಾರಕಾರಿಗಳಂತಂದರೆ ಮೇಲಿಂದ ಮೇಲೆ ಅವರು ದೇವರ ದರ್ಶನಕ್ಕೆ ತೆರಳುವವರು ಅನ್ನುವಂಥ ಒಂದು ಉರ್ದು ಮರಾಠಿಯಲ್ಲಿ ಬರ್ತಿರ್ತಕ್ಕಂಥ ಒಂದು ಮಾತು. ಹೀಗಿರುವಾಗ ತಂದೆ ತಾಯಿಗಳ ಸೇವೆಯೇ ಶ್ರೇಷ್ಠ ಸೇವೆ, ತಂದೆ ತಾಯಿಗಳ ಸೇವೆಯೇ ದೇವರ ಸೇವೆ ಅಂತೇಳಿ ಯಾರು ತಿಳ್ಕೊಳ್ತಾರಲ್ಲ ಅವರಿಗೆ ದೇವರು ಯಾವಾಗಲೂ ಕೂಡ ಬೆನ್ನಿಗಿರ್ತಾನೆ. ಅವರ ಒಂದು ಪರಿಪಾಲನೆಗಾಗಿ ಅವರ ಜೊತೆಗೇ ತನ್ನನ್ನು ತಾನು ಗುರುತಿಸಿಕೊಂಡಿರ್ತಾನೆ. ಹಾಗೂ ಆ ಎಲ್ಲರೂ ಕೂಡ ತಂದೆ ತಾಯಿಗಳ ಸೇವೆಯನ್ನು ಮಾಡ್ತಿರ್ತಕ್ಕಂಥವರಿಗೆ ದೇವರು ಯಾರಂದರೆ ನಾನೇ ದೇವರು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ದೇವರೇ ಹೇಳಿದ್ದಾನೆ ಅನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕೆ ತತ್ಪೂರ್ವದಲ್ಲಿ kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು kannadiga channel YTಗೆ ಇಲ್ಲಿಯವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಒಂದು ಭಕ್ತಿ ಪ್ರಧಾನವಾದಂಥ ಸಂಚಿಕೆಯನ್ನು ಸಮಸ್ತ ಕನ್ನಡ ನಾಡಿನ ಎಲ್ಲ ಭಕ್ತಾದಿಗಳಿಗೆ ಶರಣ ಸಂತರಿಗೆ ತಲುಪಿಸುವಂಥ ಕಾರ್ಯವನ್ನು ಮಾಡ್ತೀರಾ. ಈ ಒಂದು ಪುಣ್ಯ ಕಾರ್ಯದಲ್ಲಿ ನೀವು ಕೂಡ ಭಾಗಿಗಳಾಗ್ತೀರಾ ಅನ್ನುವಂಥ ಒಂದು ಸಂದೇಶವನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ನಾನು ಹಾಜರಾಗ್ತೀನಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.